ಅಣ್ಣ ನಮಸ್ಕಾರ.
ನಮಸ್ಕಾರ, ಹೇಳು.
ಈಗ ಈ ಕರ್ನಾಟಕದಲ್ಲಿ ನಿನ್ನೆ ಕಾರ್ಯಕ್ರಮ ಮಾಡೋದಕ್ಕೆ ಹೋಗಿ ಏನೇನೋ ಹೆಚ್ಚು ಕಮ್ಮಿ ಆಗಿದೆಯಲ್ಲ ಕ್ರಿಕೆಟದ್ದು, ಯಾಕೆ ಈ ರೀತಿ ಆಯಿತು ಅನ್ನೋದಕ್ಕೆ ಏನು ಅರ್ಥನೇ ಆಗ್ತಾ ಇಲ್ಲ. ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ದುರಂತ ನಡೆಯುತ್ತೆ, ಅದು ತುಂಬ ನೋವಿನ ವಿಚಾರ.
ನೋಡಿ ಜಪ ಮಾತಾಡ್ತೀನಿ.
ಹೆಂಗೆ ಏನು ಅನ್ನೋದು. ಹಾಂ
ಏನ್ರಿ ಇದು IPL match ಅಂದರೆ ಏನು?
ಹಾಂ ಹಾಂ
ಏನು ಸರ್ಕಾರದ ಅಧಿಕೃತ ಟೀಮ ಇದು?
ಹಾಂ
ಯಾರೋ ಒಬ್ಬ ಮಧ್ಯದ ದೊರೆ ರಾಯಲ್ ಚಾಲೆಂಜ್ ವಿಸ್ಕಿ ಮತ್ತು ರಾಯಲ್ ಚಾಲೆಂಜ್ ಬೀರ್ ಹೆಸರಿನಲ್ಲಿ ಒಂದು ಪ್ರೈವೇಟ್ ಕ್ಲಬ್ಬು, ಪ್ರೈವೇಟ್ ಟೀಮ್ ಮಾಡಿಬಿಟ್ಟು ಅವನು ಅದನ್ನ ಬೆಟ್ಟಿಗೆ ಮಾರಾಕ್ಬಿಟ್ಟು ಹೊಟ್ಟದ ಅವನು.
ಹಾಂ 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 ಹಾಂ.
ಅದು ಯಾರು ನಡೆಸ್ತಾ ಇದ್ದಾರೆ?
ಯಾರು ವಿಜಯ್ ಮಲ್ಯನಾ?
ಹಾಂ, ಇದೇನು ಈ Vijay Mallya Bengaluru team RCB, ಹಾಂ, ಕಲ್ಕತ್ತಾ ನೈಟ್ ರೈಡರ್ಸು, ಅದು ವಿಸ್ಕಿ ಹೆಸರು ನೈಟ್ ರೈಡರ್ಸು, ಅವರು ಶಾರುಖ್ ಖಾನ್ ಅವರು ಕಲ್ಕತ್ತಾ ಟೀಮು.
ಹಾಂ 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 ಹಾಂ
ಮುಖೇಶ್ ಅಂಬಾನಿದು ವ್ಯಾಪಾರಸ್ಥ, ಅವನದು ಬಾಂಬೆ ಟೀಮು. ಈ ಸಿಮೆಂಟ್ ಕಳ್ಳ ಶ್ರೀನಿವಾಸ್ ಒಂದು ಚೆನ್ನೈ ಸೂಪರ್ ಕಿಂಗ್ಸು, ಚೆನ್ನೈ ಟೀಮ್ ಅದು.
ಹಾಂ ಹಾಂ.
ಆಮೇಲೆ ಸ್ಟಾರ್ ನ್ಯೂಸ್ ಇದೆಲ್ಲ ಒಂದು ಹೈದರಾಬಾದ್ ಟೀಮು. ಈ ಖಾಸಗಿಯವರು ಟೀಮ್ಗಳು ಬೆಟ್ಟಿಂಗು ಲೇವಾದೇವಿ ಮಾಡ್ಕೊಳ್ಳೋಕ್ಕೆ ಈ ಮ್ಯಾಚ್ ನಡೆಸ್ತಾ, ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಸರ್ಕಾರ ಟೀಮ್ ಇದು.
ಇದು ದೊಡ್ಡ ಉದ್ಯಮಗಳದ್ದು ಇದು.
ನಮ್ಮ ರಣಜಿ ಟೀಮ್ ತರ ಸರ್ಕಾರ ಅಧಿಕೃತ ಟೀಮ್ ಇದು.
ಅದು
ಭಾರತ ಇಂಡಿಯನ್ ಟೀಮ್ ಇದೆಯಲ್ಲ, ಟೆಸ್ಟ್ ಟೀಮು, ಅದರ ಅಧಿಕೃತ ಟೀಮ್ ಇದು. ಖಾಸಗಿ ನಾಲ್ಕು ಸೇರ್ಕೊಂಡು ಟೀಮ್ ಮಾಡಿಬಿಟ್ಟು ಅವ್ರ ಟೂರ್ನಮೆಂಟ್ ಮಾಡಿದ್ರೆ ಅದಕ್ಕೆ ನಮ್ಮ ಸರ್ಕಾರದವರು ದೊಡ್ಡದಾಗಿ ಏನೋ ರಾಜ್ಯ ಸರ್ಕಾರದ ಅದು is it representing Karnataka IPL ಮ್ಯಾಚಲ್ಲಿ ಇದು RCB, it is not representing Karnataka. ಖಾಸಗಿ ಟೀಮ್ ಇದು. ಅವ್ರು ಗೆದ್ರೆ ಇವ್ರಿಗೇನು ಬಂತ್ರಿ? ಇವ್ರು ಯಾಕೆ ಬ್ಯಾಂಕಾಟ್ ಹಾಲಲ್ಲಿ ಕರೆದು ಸನ್ಮಾನ ಮಾಡೋ ನೆಸಿಟಿ ಇತ್ತ ಇವ್ರಿಗೆ?
ಅಲ್ಲಲ್ಲ, ಈಗ ಇವ್ರು ಏನು ಹೇಳೋದು ಏನಂದ್ರೆ ಹೇಳೋದು, ರಾಜ್ಯ ಸರ್ಕಾರದವರು ನಾವು ಅವ್ರನ್ನ ಗೌರವಿಸ್ತಾ ಇದ್ವಿ, ಇದು ಕರ್ನಾಟಕ ಟೀಮು, ಇದು ಅದೇನು RCB ಅಂತ.
ಹಾಂ, ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಅಲ್ಲ, ನಮ್ಮ ಕರ್ನಾಟಕದವರು ಎಷ್ಟು ಜನ ಇದ್ದಾರಣ್ಣ ಇದರಲ್ಲಿ?
ಕರ್ನಾಟಕದ ನೆಲದಲ್ಲಿ ಹುಟ್ಟಿದವನು, ಕರ್ನಾಟಕ ಜಲ ಕುಡ್ದವನು ಒಪ್ಪುದಿಲ್ಲ ಅಲ್ಲ ರೀ ಟೀಮಲ್ಲಿ.
ಹ್ಞೂ ಹಾಂ, ಈ ಟೀಮಲ್ಲಿ.
ಅಲ್ಲ, ಟೀಮಲ್ಲಿ ವಿಜಯಮನ್ನ ಮಾರ್ಬಿಟ್ಟು ಹೊರಟದ ಅವನು.
ಹಾ.
ಒಬ್ಬ ಕರ್ನಾಟಕ ನೆಲದಲ್ಲಿ ಹುಡ್ದವನು, ಕರ್ನಾಟಕ ಜನ ಕುಡ್ದವನು ಒಬ್ಬ ಟೀಮಲ್ರಿ.
ಹಾ. ಹಾ.
ಮೊದಲಿದ್ದ ಒಬ್ಬ ನಮ್ಮ ಇವನ್ನ ರಾಹುಲ್ ದ್ರಾವಿಡ್ ನೋಡಿಸ್ಬಿಟ್ರು ಇಲ್ಲಿಂದ RCB ಇಂದ.
ಹಾ.
ಆಮೇಲೆ ಇವ್ರು ಬಂದ್ರು ಕೋಚ್ ಆಗಿ, ನಮ್ಮ ಅನಿಲ್ ಕುಂಬ್ಳೆ, ಅವನು ತೆಗ್ದು ಬಿಸಾಕ್ಬಿಟ್ರು.
ಹಾ. ಹಾ.
ಪಾಪ ಇದ್ದ KL Rahul ಅವನ್ನ ಗತಿಲ್ದ ಹಂಗ ಮಾಡ್ಬಿಟ್ರು ಅವನ್ನ. ಪ್ರಸಿದ್ಧ ಕೃಷ್ಣನ, ವೆಂಕಟೇಶ್ ಪ್ರಸಾದ್ನ, ನಮ್ಮ ಕನ್ನಡದ ಟೀಮ್ಗಳು, ರಣಜಿ ಆಟಗಾರರು, ನಮ್ಮ ಭಾರತ ದೇಶದವನ್ನ ಪ್ರತಿನಿಧಿ ಮಾಡಿದವರು, ಇವ್ರು ತೆಗೆದಾಕ್ಬಿಟ್ಟು ಒಬ್ಬ ಕನ್ನಡಿಗ ಅಲ್ಲ ರೀ ಹೇಳ್ತಾರೆ ಪಾಟಿದಾರು, ಕಾಸರಗೋಡ್ದವನು, ಬ್ಯಾಂಕ್ ಅಗ್ರವಾಲು ಹರಿಯಾಣದವನು, ಒಬ್ಬ ಕನ್ನಡ ಇದಾನ ನಮ್ಮ ಟೀಮಲ್ಲಿ. ಇವ್ರು ಯಾಕೆ ಇವರು ಈ ಟೀಮ್ಗೆ
ಇನ್ನು ಇವರು ಎದ್ದು ಕುಣಿತಾ ಇದ್ದಾರೆ ಕರ್ನಾಟಕದವರು. ಅಯ್ಯೋ ನಮ್ಮದು ಕರ್ನಾಟಕದಲ್ಲಿ ನಾವು ಗೆದ್ದಿದ್ದೀವಿ, 18 ವರ್ಷಗಳಾದ್ಮೇಲೆ ನಾವು ಗೆದ್ದಿದ್ದೀವಿ ಅಂತ ಏನು ಎಲ್ಲಿ ನೋಡಿದ್ರು ಇವ್ರ ಸಂಭ್ರಮ.
ಗೊತ್ತಿಲ್ಲ ರೀ. ನಮ್ಮ ಅಯ್ಯೋ, 18 ವರ್ಷದ ಯಾಕೆ ಗೆಲ್ಲಿಲ್ಲ? ಒಂದು ಪ್ರಶ್ನೆ ಕೇಳ್ತೀನಿ. ಈಗ 18 ವರ್ಷ ಗೆದ್ದಿದಾರಲ್ಲ, 18 ವರ್ಷ ಯಾಕೆ ಗೆಲ್ಲಿಲ್ಲ? ಒಬ್ಬ ಕನ್ನಡಿಗ ಟೀಮಲ್ಲಿ ಮೆಂಟರ್ ಇಲ್ಲ, ಕೋಚ್ ಇಲ್ಲ, ಏನೆಲ್ಲ ವಿದೇಶಿ ಕೋಚ್ಗಳೇ. ಏನು ಏನದು ಬೌಲಿಂಗ್ ಕೋಚ್ ಅಂತೆ, ಫೀಲ್ಡಿಂಗ್ ಕೋಚ್ ಅಂತೆ, ಸ್ಪಿನ್ ಕೋಚ್ ಅಂತೆ, ಫಾಸ್ಟ್ ಬೌಲಿಂಗ್ ಕೋಚ್ ಅಂತೆ. ನಮ್ಮ ಕನ್ನಡದವ್ರ ಗತಿ ಇಲ್ವಾ? ನಮ್ಮ ಕನ್ನಡಿಗರು ಹೈದರಾಬಾದ್ ಟೀಮಲ್ಲಿ ಇಲ್ವಾ? ಕಲ್ಕತ್ತಾ ಟೀಮಲ್ಲಿ ಇಲ್ವಾ? ಏನು ಎಲ್ಲ ಬೇರೆ ಬೇಕಾ? ನಮ್ಮ ಕನ್ನಡದಲ್ಲಿ ತಾಕತ್ತಿರೋ ಯಾರು ಇಲ್ವಾ? ಇವ್ರಿಗೆ ಯಾಕೆ ಸನ್ಮಾನ ಬೇಕಾಗಿತ್ತು?
ಅಲ್ಲ ಈಗ ಸರ್ ಅಲ್ಲಲ್ಲಿ ಈಗ ರಾಜ್ಯ ಸರ್ಕಾರ ನಿನ್ನೆ ಸನ್ಮಾನ ಕಾರ್ಯಕ್ರಮ ವ್ಯವಸ್ಥೆ ಮಾಡಿತ್ತಲ್ಲ, ನಾವೇನೋ ಈ ಕರ್ನಾಟಕದಲ್ಲಿ ಈ ಕನ್ನಡದ ಕ್ರೀಡಾಪಟುಗಳಿಗೆ ಏನೋ ಒಂದು ಗೌರವ ಸಮರ್ಪಣೆ ಆಗ್ತಾ ಇದೆ ಅಂತ ತುಂಬಾ ಹೆಮ್ಮೆಯಿಂದ ಅಂದ್ಕೊಂಡಿದ್ದೀವಿ.
ಹಾ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಅಲ್ಲ, ಇವರೆಲ್ಲ ಬರೀ ಕಾಸುಗೋಸ್ಕರ ಆಡೋರು.
ನಾನು ಇದನ್ನ ನಿನ್ನೆ ಮಾಡಿದ್ರೆ ಸನ್ಮಾನ ಮಾಡಿದ್ರಲ್ಲ RCB ಟೀಮ್ಗೆ, ಖಂಡಿತ ನಾನು ಖಂಡಿಸ್ತೀನಿ.
ಹಾ
ಯಾಕೊತ್ತಾ? ಆ ಹೆಸರೇ RCB ಅಂತೇಳಿ, ರಾಯಲ್ ಚಾಲೆಂಜ್ ಬೆಂಗಳೂರು ಅಂತೇಳಿ. ರಾಯಲ್ ಚಾಲೆಂಜ್ ಅಂದ್ರೆ ವಿಸ್ಕಿ ಬ್ರ್ಯಾಂಡ್ ಅದು. ಆ ರಾಯಲ್ ಚಾಲೆಂಜ್ ಅಂದ್ರೆ ಬೀರಿದೆ.
ಹಾ.
ಅವನ ಕಂಪ್ನಿ ಪ್ರಾಡಕ್ಟ್ಸ್ನ ಟು ಪ್ರಮೋಟ್ ಆ ಟೀಮ್ ಹೆಸರು ಇಟ್ಕೊಂಡಿದ್ದಾರೆ. ನಮ್ಮ ಕನ್ನಡದ ಹೆಸರು ಅದು, ಬೆಂಗಳೂರು ಹೆಸರು ಅದು. ನಮ್ಮ ಜನರು, ಬೆಂಗಳೂರು ಜನರಿಗೆ ಗೊತ್ತಿಲ್ಲ. ಹಳ್ಳಿ ಹಳ್ಳಿಯಲ್ಲೂ ವಿಸ್ತಾರ ಆಗ್ಬಿಟ್ಟಿದೆ RCB team. ಜನರಿಗೆ ಏನು ನಮ್ಮ ಬೆಂಗಳೂರು ಟೀಮ್ ಅಂತೇಳಿ ಬಹಳ ಆಸೆ ಇಟ್ಕೊಂಡಿದ್ದಾರೆ, ಗೆಲ್ಲಿಲ್ಲ ಗೆಲ್ಲಿಲ್ಲ ಅಂತೇಳಿ. ಆ ಹೆಸರಿನಲ್ಲಿ ಇವತ್ತು ದಂಧೆ, ಬೆಟ್ಟಿಂಗು, ಎಷ್ಟು ಕುಟುಂಬಗಳು ಹಾಳಾಗೋಗಿದೆ ಗೊತ್ತಾ ನಿಮಗೆ?
ಅಣ್ಣ, ಈ ಹಳ್ಳಿಗಳಲ್ಲಿ ಪ್ರತಿ ಒಂದು ಊರಲ್ಲಿ ಇದಾವಣ್ಣ ಟೀಮ್ಗಳು.
ಮೊನ್ನೆ 3 ದಿನದಿಂದ ನಂಗಿಲ್ಲ ಹೊಟ್ಟೋದ, ಬೆಟ್ಟಿಂಗ್ ಆಡಿ ಆಡಿ ಹೋಗ್ಬಿಟ್ಟ ಅವನು.
ಹಾ ಹಾ
ಚಿನ್ನೋಸಲ್ಲಿ ನಮ್ಮ ತಾಲೂಕಲ್ಲಿ ಒಬ್ಬ ಹೋದ.
ಹಾ.
ಆ MULBAGAL ಬನ್ನಿ ಬನ್ನಿ ಗದಗಲ್ಲಿ ಆಡ್ತಾವ್ರೆ. ಏನೇನೋ ಎವ್ರಿ ಬಾಲ್, ಈ ಬಾಲು ಏನಾಗುತ್ತೆ, ಒಂದು ರನ್ ಹೋಗುತ್ತಾ, ಎರಡು ರನ್ ಹೋಗುತ್ತಾ, ಬೌಂಡ್ರಿ ಹೋಗುತ್ತಾ, ಬೋಲ್ಡ್ ಆಗ್ತಾನ, ಕ್ಯಾಚ್ ಕೊಡ್ತಾನ ಅಂತೇಳಿ ಜನ ಇವತ್ತು ವಿದ್ಯಾರ್ಥಿಗಳು, ಯುವಕರು ಈ IPL ಮ್ಯಾಚ್ಗಳಿಗೆ ಚಟಕ್ಕೆ ಬಿದ್ದು ತಮ್ಮ ಆಸ್ತಿ ಪಾಸ್ತಿ, ಅಪ್ಪ ಅಮ್ಮ ಸಂಬಳ ಆಸ್ತಿಗಳು ಮಾರಿಬಿಟ್ಟು ಈ ಜೂಜ್ಗಳಿದ್ದಾರೆ ರೀ. ಇದು ಖಾಸಗಿ ಟೀಮ್, ಅದು IPL ಟೂರ್ನಮೆಂಟೇ ಖಾಸಗಿ ಟೀಮು, ಖಾಸಗಿ ಟೀಮು, ಖಾಸಗಿ ಟೂರ್ನಮೆಂಟು.
ಇದು ಕರ್ನಾಟಕದ ಅಧಿಕೃತ ಟೀಮ್ ಇದು RCB ಅಲ್ವಲ್ಲ?
ಆದ್ರೆ ಸರ್ಕಾರದ ಇದು ಅಧಿಕೃತ ಟೀಮ್ ಅಲ್ಲ ಇದು.
ಆ ಸಂಬಂಧನೇ ಇಲ್ಲ ಸರ್ಕಾರಕ್ಕೂ ಅವ್ರ ಸಂಬಂಧನೇ ಇಲ್ಲ.
ಹಾಗಾದ್ರೆ ಇವ್ರ್ಯಾಕೆ ಸನ್ಮಾನ ಮಾಡಿ ಅವನು ಕರೆಸಿ ಅದು ವಿಧಾನಸೌಧ ಮುಂದುಗಡೆ ವೈಭವವಾಗಿ ಏನೋ ಮಾಡಬೇಕು? ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಆಗಿರ್ತಕ್ಕಂಥ ದುರ್ಘಟನೆಗೆ ಯಾವುದೇ ಪೂರ್ವ ಯೋಜಿತೆ ಇಲ್ಲ.
ಈಗೇನು ಕಾರಣ? ಒಂದೇ ಒಂದು ಕಾರಣ, ನೆಕ್ಸ್ಟ್ ಬೆಂಗಳೂರು ಮಹಾನಗರ ಚುನಾವಣೆ, ಪಾಲಿಕೆ ಚುನಾವಣೆ ಬರ್ತಾ ಇದೆ.
ಹಾ ಹಾ ಹಾ
ಬೆಂಗಳೂರು ನಗರ ಜನತೆಗೆ ನಮ್ಮ RCB ಬಂದ ಪ್ರಾಣ ಅವ್ರು ಹತ್ಕೊಂಡ್ಬಿಟ್ಟಿದ್ದಾರೆ.
ಹಾ
ನಮ್ಮ ಕನ್ನಡ ಟೀಮ್ ಉನ್ಸ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಗೊತ್ತಿಲ್ಲ ಅವ್ರಿಗೆ ಅದು ಹಿಂದಿನ ರಹಸ್ಯಗಳು, ಹಿಂದಿನ ಕೂಟಗಳು.
ಹಾ ಹಾ ಹಾ
ಜನರಿಗೆ ಇಷ್ಟು ಕ್ರೇಜಿ ಇದೆಯಲ್ಲ ಅಂತೇಳಿ ಇದು ಟು ಎನ್ಕ್ಯಾಶ್ the moment, ಈ ಗೆದ್ದಿದಾರಲ್ಲ ಮೂಮೆಂಟು, ಈ ಜೋಶ್ನ ಟು ಎನ್ಕ್ಯಾಶ್ ನಮ್ಮ ಜನ ರಾಜ್ಯ ಆಳ್ತಾ ಇರೋರು ಆ ಎಲೆಕ್ಷನ್ಗೋಸ್ಕರ ಅವ್ರು ಸನ್ಮಾನ ಮಾಡಿ ಜನರು ಓಟ್ ಗೆಲ್ಲೋದಕ್ಕೆ ಒಂದು ಪ್ರಯತ್ನ ಇದ್ರಿ.
ಹಾ ಹಾ. ಅಲ್ಲ ಸ್ವಾಮಿ, ಈಗ ದೇಶೀಯ ಆಟಗಳಿಗೆ ಯಾಕೆ ಈ ರೀತಿ ಮಾನ್ಯತೆ ಸಿಗ್ತಾ ಇಲ್ಲ?
ನೋಡಿ ನಮ್ಮ ಕಬಡ್ಡಿ
ಒಂದು ದೇಶದ ಕಾರ್ಯಕ್ರಮಕ್ಕೆ ಇಷ್ಟು ಬೇಗ ಅಷ್ಟು ಜನ ಸೇರೋದಿಲ್ವೇ? ಏನು 3 ಲಕ್ಷ ಜನ ಆದ್ರೆ ಮರಗಳ ಮೇಲೆಲ್ಲ ಇದಾರಲ್ಲಣ್ಣ.
ಮಲಗಿರಲ್ಲಪ್ಪ, ಒಬ್ರ ಮೇಲೆ ಒಬ್ರು ಹತ್ತು ಹತ್ತು ಮರದ ಮೇಲೆ ಹತ್ತು ಪರವಾಗಿಲ್ಲ, ಒಬ್ರ ಮೇಲೆ ಒಬ್ರು ಹತ್ಕೊಂಡು ಹೋಗಿದ್ದಾರೆ. ಅಷ್ಟು ಕ್ರೇಜಿ. ಈ ಕ್ರೇಜಿಯನ್ನ ಈ ಬಂಡವಾಳ ಮಾಡ್ಕೊಳ್ಳೋಕೆ ಎಲೆಕ್ಷನ್ ಬರ್ತಾ ಇದೆ. ಎಲೆಕ್ಷನ್ 3 ತಿಂಗಳು ಮಾಡ್ಬೇಕಲ್ಲ ಎಲೆಕ್ಷನ್, ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ.
ಹಾ ಹಾ
ಎನ್ಕ್ಯಾಶ್ ಜನರ ಸಿಂಪತಿ, ಜನರ ಮನಸ್ಸು ಗೆಲ್ಲೋದಕ್ಕೆ ಈ ಕ್ರಿಕೆಟ್ ಒಂದು ಅಸ್ತ್ರ ರೀ. ಇದೇನು ಭಾರತದ ರಾಜ್ಯದ ಅಧಿಕೃತ ಟೀಮ್ ಏನ್ರಿ ಅದು?
ಹಾ
ಎಲ್ಲ ಬೇರೆ ರಾಜ್ಯದವರು ಬೇರೆ ದೇಶದವರು ಆಡಿರೋ ಟೀಮ್ ರೀ ಇದು. ಯಾರು ಬೇಕಾದ್ರೆ ಬರ್ಬೋದು. ಅವನು ಇವತ್ತು ಇದೇ ಟೀಮ್ ಪ್ಲೇಯರ್ಸ್ಗೆ ಬೇರೆ ರಾಜ್ಯದ IPL tournament ಇದೆಯಲ್ಲ, Hyderabad team, Kolkata Knight Riders, Bombay team, ಇದರ ರಿಲಯನ್ಸ್ ಟೀಮು, ಅದು ಜಾಸ್ತಿ ಕೊಟ್ರೆ ಅಲ್ಲಿ ಜಂಪ್ ಆಗ್ತಾರೆ.
ಹಾ ಹಾ ಹಾ
ಅವ್ರು ನಮ್ಮ ರಾಜ್ಯದ ಇಷ್ಟ ಎಲ್ಲಿದೆ ಅವ್ರಿಗೆ? ನಮ್ಮ ರಾಜ್ಯದ ಇಷ್ಟ ಎಲ್ಲಿದೆ ಅವ್ರಿಗೆ?
ನಿಷ್ಠೆ ಇಲ್ಲ ಇಲ್ಲಿ, ಇದು ಬರೀ ದುಡ್ಡು ಅಷ್ಟೇ.
ನಿಷ್ಠೆ ಎಲ್ಲ ದುಡ್ಡು ದುಡ್ಡು ದುಡ್ಡು. ಮ್ಯಾಚ್ ನೋಡಿದ್ರದು ಫೈನಲ್ ಮಾಡಿದಾಗ ಜಾಹೀರಾತಿಂದ ಬೇರೆ ಎಲ್ಲ ಮೂಲದಿಂದ ಬರೀ ಆ ಜಾಹೀರಾತಿಂದ 187 ಕೋಟಿ ಬಂದಿದೆ ಅಂತ.
187 ಕೋಟಿ.
ಗೆದ್ದವರಿಗೆ 20 ಕೋಟಿ ರೂಪಾಯಿ ಇರುತ್ತೆ.
ಹಾ
ರಿಲಯನ್ಸ್ ಅವ್ರಿಗೆ 5,000 ರೂಪಾಯಿ ಕೋಟಿ ಜಿಯೋ ಸ್ಟಾರ್ ಇದೆಲ್ಲ, ಜಿಯೋ ಹಾಟ್ ಸ್ಟಾರು, ಆ TV advertise ಮಾಡೋದಕ್ಕೆ, TV ಪ್ರಚಾರ ಮಾಡಿದ್ದಕ್ಕೆ 5,000 ಕೋಟಿ ಅಂತ ಲಾಭ ಅವ್ರಿಗೆ.
ಅಲ್ಲಣ್ಣ, ಈ ಭಾಗದಲ್ಲಿ ವಿದ್ಯಾರ್ಥಿಗಳು, ಯುವಕರು ಮತ್ತು ಇನ್ನ ಸಮಾಜದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಕೆ ಬೇರೆ ಬೇರೆ ಕ್ಷೇತ್ರಗಳೆಲ್ಲ ಇದಾವಲ್ಲ, ಅವೆಲ್ಲ ಬಿಟ್ಬಿಟ್ಟು ಇದೇನಣ್ಣ ಇದು?
ಕ್ಷೇತ್ರ ಸಹ ಜಯಪ ಹೇಳೋನು, ಇದು IPL Indian Premier League ಅಲ್ಲ ರೀ, ಇಂಡಿಯನ್ ಪಾಪರ್ ಟೀಮ್ ಲೀಗ್ ಇದು. ಇಂಡಿಯನ್ ಪಾಪರ್ ಮಾಡ್ತಾ ಇದ್ದಾರೆ ಯುವಕರನ್ನ, ಆ ವಿದ್ಯಾರ್ಥಿಗಳನ್ನ. ವಿದ್ಯಾರ್ಥಿಗಳು ಕ್ರಿಕೆಟ್ ಅಂದ್ರೆ ಹುಚ್ಚು, ನನಗಿತ್ತು ಇದೇ ಕ್ರಿಕೆಟ್ ಹುಚ್ಚು.
ಹಾ
ಈಗಿರೋ ಜೋಶಿದಲ್ಲಿ ವಿದ್ಯಾರ್ಥಿಗಳಿಗೆ ವಿಪರೀತ ರೀ. RCB ಅವ್ರ ಸ್ವಂತ ಟೀಮ್ ಉಂಸ್ಕೊಂಡ್ಬಿಟ್ಟಿದ್ದಾರೆ. ಆ ಟೀ ಶರ್ಟ್ಗಳು ಹಾಕೊಂಡು ಬೆಟ್ಟಿಂಗ್ ಕಟ್ಕೊಂಡು ಎವ್ರಿ ಬಾಲ್ ಏನಾಗುತ್ತೆ.
ಮೊನ್ನೆ ಪೇಪರಲ್ಲಿ ನೋಡಿದೆ, ಅದ್ಯಾರೋ ಆ ತಾಯಿ ಅಮ್ಮ ಹೊಸದಾಗಿ ಮದುವೆ ಆಗಿದ್ದಾಳೆ, ಈ ಸಲ ಗೆಲ್ಲಿಲ್ಲ ಅಂದ್ರೆ ನಾನು ಡೈವರ್ಸ್ ಕೊಟ್ಬಿಡ್ತೀನಿ ನನ್ನ ಗಂಡನಿಗೆ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೂ ಅದಕ್ಕೂ ಸಂಬಂಧ ಏನಣ್ಣ?
ಇವು ಬಂದ್ಬಿಟ್ಟಿದಪ್ಪ ಹುಚ್ಚು, ಆ ಕ್ರಿಕೆಟ್ ಹುಚ್ಚು.
ಹಾ
ನೈಟ್ ನೋಡ್ತಾರೆ, ಎವ್ರಿ ಬಾಲ್ ಬೆಟ್ ಕಟ್ತಾರೆ.
ಹಾ
ಯಾವಾಗ ಬೆಟ್ಟಿಂಗ್ ಶುರುವಾಗುತ್ತೋ ಅದು ಜಾಸ್ತಿ ಆಗುತ್ತೆ ಉತ್ಸಾಹ, ಗೆಲ್ಲೇಬೇಕು ಗೆಲ್ಲೇಬೇಕು ಹೇಳು.
ಅಲ್ಲ, ಇದಕ್ಕೊಂದು ಕಡಿವಾಣ ಆಗ್ಬೇಕಲ್ಲ.
ಇದು
ಏನು ಇವರು ಸರ್ಕಾರ ಇದ್ರ ಮೇಲೆ ಯಾಕೆ ಹಿಡಿತ ತಗೊಳ್ತಾ
ಬ್ಯಾನ್ ಮಾಡಬೇಕು, ಈ IPLನೇ ಬ್ಯಾನ್ ಮಾಡಬೇಕು. ಎಷ್ಟೋ ಕೆಲಸ ಮಾಡೋರು, ಉದ್ಯೋಗ ಮಾಡೋರು ಅವ್ರಿಗೆಲ್ಲ ಕೆಲಸ ಎಲ್ಲ ಬಿಟ್ಬಿಟ್ಟು ಸೋಮಾರಿಗಳಾಗಿ ಬೆಟ್ಟಿಂಗ್ ದಂಧೆ ಮಾಡಿಕೊಂಡು ಇದಾರೆ ರೀ, ಹಾಳಾಗ್ತಾರೆ ಜನರು. ಹೇಳಬಾರ್ದ್ರಿ. Irrespective of caste, religion, creed, ಜನ ಹಾಳಾಗ್ತಾರೆ. ನಾನು ಕಣ್ಣು ನೋಡ್ತಾ ಇದ್ದೀನಿ ರೀ. ಮೊನ್ನೆ ನಂಜಿಲ್ ಹೋಗ್ಬಿಟ್ರು KOLAR SP ಬಂದರು.
ಅಲ್ಲ? ಅಲ್ಲಿ ಕ್ರೀಡೆ ಬೇಕು, ಆದ್ರೆ ಸಮಾಜಕ್ಕೆ ಮಾರಕ ಆಗ್ಬಾರ್ದು. ಆ ಕ್ರೀಡೆ ಮನರಂಜನೆ ಎಲ್ಲ ಬೇಕಲ್ಲಣ್ಣ ನಮಗೆ.
ನಮ್ಮ ಕ್ರೀಡೆ ಇದೆಯಲ್ಲ, ಇದೆಲ್ಲ ರಂಜಿ ಟ್ರೋಫಿ ಇದೆ, ರಾಷ್ಟ್ರೀಯ ಟೆಸ್ಟ್ ಟೀಮ್ಗಳಿದೆ, ಆಮೇಲೆ ದೇವಧರ್ ಟ್ರೋಫಿ ಇದೆ, ದುಲೀಪ್ ಟ್ರೋಫಿ ಇದೆ. ಆಡ್ರಿ. ನಾನು ಕೇಳ್ತಾ ಇರೋದು ಈ ಇಂಡಿಯನ್ ಪಾಪರ್ ಲೀಗ್ ಇದೆಯಲ್ಲ, ಇದನ್ನ ಬ್ಯಾನ್ ಮಾಡ್ರಿ, ದಯವಿಟ್ಟು ಮಾಡ್ರಿ ಇದನ್ನ. ಒಬ್ಬ ಕನ್ನಡಿಗ ಇಲ್ಲ ಟೀಮಲ್ಲಿ, ಏನು ಯಾರು ನೀವು ಮಾಡಿ ಸನ್ಮಾನ ನೀವು?
ಅಯ್ಯೋ, ನಮ್ಮ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಪ್ರತಿ ಮನೆಯಲ್ಲಿ ಮನೆಯಲ್ಲಿ ಸಂಭ್ರಮ. ಸ್ವಾಮಿ, ಮೊನ್ನೆ ಗೆದ್ದಿದ್ದ ದಿವಸ ನಿದ್ದೆ ಇಲ್ಲ ನಮಗೆ.
ಹೌದು ಸ್ವಾಮಿ.
ಏನೋ ಬಾಣಗಳು, ಇದು ಪಟಾಕಿಗಳು ಸಿಡಿದಿದ್ದೆ ಸಿಡಿದಿದ್ದೆ, ಸಿಡಿಲಿ ಬೇಡ ನಾವು ಅಂದ್ಕೊಳ್ಳೋದು.
ಅಯ್ಯೋ, ಕ್ರಿಕೆಟ್ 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 ಹುಚ್ಚು ಅಷ್ಟೇ ಹುಚ್ಚು ಅವ್ರಿಗೂ ಇದೆ, ಆ ತಾಯಿಂದ್ರಿಗೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ನಮ್ದೇನೋ ಕರ್ನಾಟಕ ಟೀಮ್ ಅಂದ್ಕೊಂಡಿದ್ವಿ. ಹಾ ಹಾ
ಅದನ್ನ there encashing private team ಅವರು.
ಹಾ
ಏನು ಸರ್ಕಾರದ ಒಡೆತನದ ಟೀಮ್ ಇದು, ಸರ್ಕಾರ ಒಡೆತನದ ಟೀಮ್ ಇದು ಅಲ್ಲವೇ ಅಲ್ಲ.
ಅಲ್ಲಲ್ಲ, ಇದು ಅಲ್ಲ ಅಲ್ಲ.
ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನೀವು ಬ್ಯಾಂಕಟಲ್ಲಿ ವಿಧಾನಸೌಧದ ಮುಂದೆ ಸನ್ಮಾನ ಮಾಡಿದ್ರಿ, ನಿಮ್ಮ ಸಂತೋಷ ಅದು, ನಾವು ಅಡ್ಡ ಬರಲ್ಲ. ಓಕೆ, ಚಿನ್ನಸ್ವಾಮಿ ಸ್ಟೇಡಿಯಂ ಫಂಕ್ಷನ್ ಮಾಡೋ ನೆಸಿಟಿ ಇತ್ತೇನ್ರಿ ನಿಮಗೆ? ಯಾವ ಘನತೆ ಯಾವುದು ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ನೀವು ಸನ್ಮಾನ ಮಾಡೋದು ಪುನಃ ಮಾಡಬೇಕಾಗಿತ್ತು ಫಂಕ್ಷನ್ ಇಟ್ಟು.
ವಿಧಾನಸೌಧ ಮುಂದ್ಗಡೆ.
ಅದು ಮಾಡಿಬಿಟ್ರೆ ಆಯಿತು.
ಹಾ,
ಪುನಃ ಚಿನ್ನಸ್ವಾಮಿ ಸ್ಟೇಡಿಯಂ ಏನಕ್ಕೆ ಇತ್ತು ಆ ಪ್ರೋಗ್ರಾಮ್ ಬೇಕಾಗಿತ್ತಾ?
ಅಲ್ಲ, ಈಗ ನನ್ನ ಸತ್ತೋಗಿರತಕ್ಕಂಥ ಅವ್ರಿಗೆ ಪಾಪ, ಅವ್ರಿಗೆ ಅದೇನೋ 10 ಲಕ್ಷನ ಏನೋ ಹೇಳ್ತಾ ಇದ್ರು ಸಿದ್ದರಾಮಯ್ಯ.
ಹಾಂ ಹಾಂ ಹೌದ್ರಿ. ಕನ್ನಡಿಗರಂದ್ರೆ ಅಷ್ಟು ಕೀಳು, ಕನ್ನಡಿಗರು ಅಂದರೆ ಅಷ್ಟು ಕೀಳದ ಮೇರಿ.
11 ಜನಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಕೋಟಿ ಕೊಟ್ರೆ ಏನಾಗ್ತದಣ್ಣ?
ಅದೇ ಕೇರಳದಲ್ಲಿ ಮಳೆ ಇದ್ದು ಆನೆ ಬಿದ್ದು ಸತ್ತದೊಬ್ಬ ಕೇರಳದವನು.
ಹಾ
Just because he represents Rahul Gandhi constituency ಅಂತೇಳಿ ಅವ್ರು 25 ಲಕ್ಷ ಕೊಟ್ಟಿದ್ದಾರೆ.
ಹಾ ಹಾ ಯಾರು ಕೊಟ್ಟಿದ್ದು?
ನಮ್ಮ ರಾಜ್ಯ ಸಿದ್ದರಾಮಯ್ಯ ಸರ್ಕಾರ
ಅಲ್ಲಲ್ಲ, ಕೇರಳ ಸರ್ಕಾರದವ್ರು ಕೊಡ್ಬೇಕು, ನಮ್ಮ ಸರ್ಕಾರ ಯಾಕೆ ಕೊಡ್ಬೇಕು ಅದಕ್ಕೆ?
ಕೊಟ್ಟಿದ್ದಾರೆ ನೋಡ್ರಿ.
ಆ ಆ
ಅವ್ರ ಬೇರ್ಬಾನಿ ಹೊಂದೋದಕ್ಕೆ ಅವ್ರ ಹೈಕಮಾಂಡ್ನ ರಾಹುಲ್ ಗಾಂಧಿ ಹೈಕಮಾಂಡು ಪಡೆಯೋದಕ್ಕೆ 25 lakhs ಕೊಟ್ಟಿದ್ದಾರೆ ಅವ್ರಿಗೆ.
ಆ ಆ ಆ ಯಾಕೆ ಸಿದ್ದರಾಮಯ್ಯ
ನಮ್ಮ ರಾಜ್ಯದಲ್ಲಿ ಹೋಗ್ಬಿಟ್ರೆ ಮೊನ್ನೆ ಏನು ಇನ್ಸಿಡೆಂಟ್ ಆಯ್ತು, ಅವತ್ತು 10 ಲಕ್ಷನೇ, ಇವತ್ತು ಹೋದಲ್ಲ 10 ಲಕ್ಷ ನೋಡಿ, ಏನು ಕಮ್ಮಿನಾ ನಮ್ಮ ರಾಜ್ಯದವರು?
ಅವ್ರಿಗೊಂದೊಂದು ಕೋಟಿ ರೂಪಾಯಿ ಕೊಡೋದು? ಅವ್ರಿಗೂ ಬೇರೆ ರಾಜ್ಯದಲ್ಲಿ ಯಾವುದೋ ಒಂದು ಬರಕ್ಕೆ ಅಥವಾ ಅತಿವೃಷ್ಟಿ ಅನಾವೃಷ್ಟಿ ಗುರಿಯಾದವನಿಗೆ 25 ಲಕ್ಷ ಕೊಟ್ಟಿದ್ರಲ್ಲ ಸಿದ್ದರಾಮಯ್ಯ ಅವರು CM.
ನಮ್ಮ ರಾಜ್ಯದವರು ಬೇರೆ ರಾಜ್ಯದವರು.
ನಮ್ಮ ರಾಜ್ಯದಲ್ಲಿ ಇವತ್ತು ಈ ದುರಂತಕ್ಕೀಡಾಗಿರ್ತಕ್ಕಂಥವ್ರಿಗೆ ಒಂದೊಂದು ಕೋಟಿ ರೂಪಾಯಿ ಕೊಡ್ಲಿ ಬಿಡು, ತಪ್ಪೇನಿದೆ?
ಇನ್ನೊಂದು ಜಯಪ್ಪನವ್ರೆ, ಈ IPL ಮಾಡಿರಲ್ಲ ಟೀಮು, ಗೊತ್ತ ನಿಮಗೆ ಎಷ್ಟು ಟಿಕೆಟ್ ಅಂತ?
ಹಾ ಹಾ ನಮ್ಗೆ ಗೊತ್ತಿಲ್ಲ ಅಣ್ಣ ಅದು.
ಕನಿಷ್ಠ 2,000 ರೂಪಾಯಿ ಟಿಕೆಟ್, ಜಾಸ್ತಿ ಗರಿಷ್ಠ 30,000 50,000 ಟಿಕೆಟ್.
ಹಾ ಓಹೋ ಹೋ
ಇಷ್ಟು ವಸೂಲು ಮಾಡಿದಾರಲ್ಲ ಇವರು. ಜನ, ನಮ್ಮ ಜನ ಕ್ರಿಕೆಟ್ ಪಿಚ್ ನೋಡಿದ್ದಾರೆ. ಸತ್ತೋದ್ರಲ್ಲ 11 ಜನ, 40 ಮೆಂಬರ್ಸ್ ಹಾಸ್ಪಿಟಲ್ ಇದಾರಲ್ಲ.
ಹೌದು.
ಇದಾರಲ್ಲ RCB team owners ಬಂದಿದ್ದಾರೆ ಅಂತ ಇದ್ರಿಗೂ ಹೊರಗಡೆ ಬಂದು ನಾವು ಇದೀವಿ, ನಿಮ್ಮ ಹಾಸ್ಪಿಟಲ್ ಖರ್ಚು ಬಿಟ್ಟಿದ್ರೆ ನಾವು ನೋಡ್ಕೊಳ್ತೀವಿ, ಸತ್ತೋದ್ರು ಪಾಪ ಅವ್ರು ಹೋಗ್ಬಿಟ್ಟಿದ್ದಾರೆ, ಆಗ್ಬಾರ್ದಾಗಿತ್ತು ಆಗ್ಬಿಟ್ಟಿದೆ, ನಿಮ್ಗೆ ತಗೊಳ್ಳಿ 2 ಕೋಟಿ ರೂಪಾಯಿ.
ಕೊಡ್ಬೋದಾಗಿತ್ತಲ್ಲ.
ಆರಾಮ ಕೊಡ್ಬೋದು.
ಅಲ್ಲ, ಈಗ ಇವರು ಈ ರೀತಿ ಜನ ಬರ್ತಾರೆ ಇಷ್ಟಿದೆ ಅಂತ ಹೇಳ್ಬಿಟ್ಟು ಇವ್ರಿಗೇನು ಈ ಪೂರ್ವಯೋಜಿತ ಸಭೆ ಏನೋ ಮಾಡಿ ಒಂದು ತೀರ್ಮಾನ ತಗೊಂಡು ಕಾರ್ಯಕ್ರಮ ರೂಪಿಸೋದಿಲ್ವಾ?
ನಾನು ಪೇಪರ್ ನೋಡಿದ ಪ್ರಕಾರ ಈ ಅಧಿಕಾರಿಗಳು ಇವಾಗಲೂ ಹೇಳಿದ್ರು ಬೇಡ ಅಂತ ಹೇಳಿದ್ರಂತೆ.
ಬೇಡ ಅಂತ ಹೇಳಿದ್ರಂತ.
ಬೇಡ ಅಂತ ಹೇಳಿದ್ರು. ಬೇಡ ಸರ್, ರಾತ್ರಿ ಯಾರು 1 ಗಂಟೆಗೆ ಮ್ಯಾಚ್ ಮುಗ್ದಿದೆ, ಅವ್ರು ಬೆಳಗ್ಗೆ ಬರ್ತಾರೆ, ಆಮೇಲೆ ನೀವು ವಿಧಾನಸೌಧದಲ್ಲಿ ಇಟ್ಕೊಂಡಿದ್ದಾರೆ 3 ಗಂಟೆ ಫಂಕ್ಷನ್, ಸಾಕಷ್ಟು ಚಿನ್ನಸ್ವಾಮಿ ಫಂಕ್ಷನ್ ಬೇಡ, ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ, ನಾವು ಕಂಟ್ರೋಲ್ ಮಾಡೋಕೆ ಕಷ್ಟ ಆಗುತ್ತೆ, ಅಧಿಕಾರಿಗಳು ಪೊಲೀಸರು ಹೇಳಿದ್ದಾರೆ. ಈ ದಿನ ನಡೆದ ಘೋರ ನಡೆಯಬಾರ್ದಾಗಿತ್ತು, ಅತ್ಯಂತ ಖೇದಕರ ದುಃಖಕರ ಆಗಬಾರ್ದಾಗಿತ್ತು. ಆದರೆ ನಾವು ಇದ್ರ ಬಗ್ಗೆ ಪೊಲೀಸ್ ಅವ್ರನ್ನ ಅಧಿಕಾರಿಗಳನ್ನ ನಾವು ದೂರಿ ತೋರಿಸಬಾರ್ದು. ಅವರ ಬಗ್ಗೆ ನಾವು ಅವ್ರ ತಪ್ಪು ಅಂತ ಹೇಳಬಾರ್ದು. ತಪ್ಪು ಏನಿದೆ ಗೊತ್ತಾ, ಅವ್ರು ಯಾರು ಆದೇಶ ನೀಡಿದ್ರು ಮಾಡಿ ಅಂತೇಳಿ ಅವ್ರ ಮೇಲೆ ತಗೊಂಡ ಕ್ರಮ.
ಅಲ್ಲ, ಈಗ ಮುನ್ನೆಚ್ಚರಿಕೆ ಕ್ರಮಗಳು ಏನು ಕಾರ್ಯಕ್ರಮ ಅಂದಮೇಲೆ ಸಡನ್ ಆಗಿ ಫಿಕ್ಸ್ ಮಾಡ್ಬಿಟ್ರೆ ಹೆಂಗಣ್ಣ?
ಪೊಲೀಸರು ಬೇಡ ಅಂತ ಹೇಳಿದ್ರು ಗೊತ್ತಾ ನಿಮಗೆ? ಅವ್ರ ಟೈಮ್ ಇಲ್ಲ ಅವ್ರಿಗೆ. ಅವರು ಏರ್ಪೋರ್ಟಲ್ಲಿ ಅವರು ರಿಸೀವ್ ಮಾಡೋದ, ವಿಧಾನಸೌಧದ ಮುಂದೆ ಫಂಕ್ಷನ್ ನೋಡ್ಕೊಳ್ಳೋದ, ಚಿನ್ನಸ್ವಾಮಿ ಸ್ಟೇಡಿಯಂ ಹೋಗಿ ಓಡೋಗಿ ಅದನ್ನು ನೋಡ್ಕೊಳ್ಳೋದ.
ಅಲ್ಲಲ್ಲಿ ಇಲ್ಲಿ ಜನ ಸಾಯ್ತಾ ಇದ್ದಾರೆ, ಅಲ್ಲಿ ಅವರು ಸಂಭ್ರಮ ಮಾಡ್ಕೊಳ್ತಾರೆ.
ಫಂಕ್ಷನ್ ರೀ 355ಕ್ಕೆ ಜನ ನೂಕು ನುಗ್ಲಾಟಾಗಿ ಸತ್ತೋಗಿದ್ದಾರೆ ಜನ.
ಆವಾಗ ಒಂದು 5-6 ಜನ ಹೋಗ್ಬಿಟ್ಟಿದ್ದಾರೆ.
ಹೋಗ್ಬಿಟ್ಟಿದ್ದಾರೆ. ಇವರು
ಇದು ಗೊತ್ತಾಗಿ ಇವರು ಸಂಭ್ರಮ ಹೆಂಗ್ ಮಾಡ್ಕೊಂಡ್ರು ಅಂತ.
ಸೂತಕದ ಛಾಯೆ, ದುಃಖದ ಫಂಕ್ಷನ್ ಮಾಡಿದ್ರು ಇವರು.
ಅಂದ್ರೆ ಇವ್ರು ಗೊತ್ತಿದ್ದು ಮಾಡಿದ್ದಾರೆ.
ಹೌದ್ರಿ, ಮೆಹರ್ಬಾನಿ ಹೊಂದ್ಬೇಕು, ಪೇಪರ್ ಬರಬೇಕು, ನಾವು ಸೆಲ್ಫಿ ತಗೋಬೇಕು, ನಮ್ಮ ಹೆಸರು ಬರಬೇಕು. ಕ್ರಿಕೆಟ್ ಜನರಿಗೆ ಹುಚ್ಚಿದೆಲ್ಲ, ಆ ಕ್ರಿಕೆಟ್ ಜೊತೆಗೆ ಆ ಟೀಮ್ ಜೊತೆಗೆ ನಮ್ಮ ಹೆಸರು ಬರಬೇಕು, ನಾವು ಎಲೆಕ್ಷನ್ ಗೆಲ್ಲಬೇಕು, ಓಟ್ ಬೇಕು. ಅದು ಬಿಟ್ಟು ಬೇರೆ ಏನಾದ್ರೆ ಈ ಕಂಪ್ಲೀಟ್ ಇನ್ಸಿಡೆಂಟ್ ನಡೆದಿದೆಯಲ್ಲ, ಅತ್ಯಂತ ಘೋರ ಘನ ಮೃತ್ಯುಕೂಪ ಇದು. ಇದಕ್ಕೆ ನೇರವಾಗಿ ಸರ್ಕಾರದ ಹೊಣೆ. ಇದಕ್ಕೆ ಸರ್ಕಾರದ ತಕ್ಷಣ ರಾಜೀನಾಮೆ ಕೊಟ್ಟು IPL ban ಮಾಡೋದು ಉತ್ತಮ ರೀ.
ಅಣ್ಣ, ಈಗ ಗ್ರಾಮೀಣ ಭಾಗದಲ್ಲಿ ಹುಡುಗರು ಯುವಕರೆಲ್ಲ ಕೆಲಸ ಕಾರ್ಯ ಬಿಟ್ಟು, ಓದೋದು ಬಿಟ್ಟು, ಕೆಲಸ ಬಿಟ್ಟು, ಅವರು ಅದು ಯಾವ ರೀತಿ ಹಣ ಅದ ಪಾಪ ಪೇರೆಂಟ್ಸ್ಗೆ ಯಾವ ರೀತಿ ಅವರಿಂದ ಹಣ ತಗೊಂಡ್ಬರ್ತಾ ಇದಾರೋ ಗೊತ್ತಿಲ್ಲ. ಬ್ಯಾಟು ಬಾಲ್ ಹಿಡ್ಕೊಂಡು ಬಂದ್ಬಿಟ್ರೆ ಅವ್ರು ಏನು ಮತ್ತೆ ಬರ್ಲಿ ಆಡ್ಲಿ ಸಂತೋಷ, ಅದರಲ್ಲಿ ಬೆಟ್ಟಿಂಗ್ಗಳಲ್ಲಿ ಸಿಕ್ಕಾಕೊಂಡು ಇವತ್ತು ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದಾರಲ್ಲ, ಇದಕ್ಕೇನಾದ್ರೂ ಒಂದು ಪರಿಹಾರ ಕಂಡ್ಕೋಬೇಕಲ್ಲ ಸರ್ಕಾರ.
ಇದು ಇದನ್ನ IPL ಜನರ ಈ ಆತ್ಮಹತ್ಯೆಗಳು, ಆ ಬೆಟ್ಟಿಂಗು, ಆ ಸಾವು ನೋವುಗಳು ಆ ನಿಲ್ಲಿಸ್ಬೇಕಾದ್ರೆ IPL ban ಮಾಡಬೇಕು, ತಕ್ಷಣ ಬ್ಯಾನ್ ಮಾಡಬೇಕು.
ಅಲ್ಲ, ಈಗ ಹುಡುಗರು ತುಂಬಾ ತುಂಬೋಗಿದೆಯೇ ಅವ್ರ ತಲೆಗಳಲ್ಲಿ.
ಆ ಭಾರತ ದೇಶದಿಲ್ಲ
ನಮ್ ಕ್ರಿಕೆಟ್ ಅಂದ್ರೆ ಅವ್ರಿಗೆ ಹುಚ್ಚು, ಪ್ರಾಣ ಬೇಕಾದ್ರೆ ಬಿಡ್ತಾರೆ, ಕ್ರಿಕೆಟ್ ಬಿಡಲ್ವೇ? ಏನ್ ಮಾಡೋದು?
ಈಗ ನಮ್ಮ ರಾಷ್ಟ್ರ ಟೀಮ್ ಇದೆಯಲ್ಲ, ಒನ್ ಡೇ ಕ್ರಿಕೆಟ್ ಆಡ್ತಾರಲ್ಲ ನೋಡ್ರಿ, ಆ ಕ್ರೀಡೆಯನ್ನು ಅನುಭವಿಸಿ, ನೀವು ಆಡಿ ಆರೋಗ್ಯ ಎಲ್ಲ ದೃಢವಾಗಿ ಬೆಳೆಸ್ಕೊಂಡು ಶಿಸ್ತು ಕಲ್ತ್ಕೊಳ್ಳಿ.
ಹಾ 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 ಹಾ
ಈ ಬೆಟ್ಟಿಗೆ ಹೋಗ್ಬೇಡ್ರಿ.
ಹಾ
ಟೆನ್ಷನ್ 20 ಅವರ್ಸ್ ಬ್ಯಾಕ್ ನೋಡಿದ್ರೆ ಎವ್ರಿ ಬಾಲ್ ಟೆನ್ಷನ್ ರೀ, ಆರೋಗ್ಯ ಹಾಳಾಗುತ್ತೆ.
ಹಾ
ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ.
ಹಾ
ಈ ಬಾಲ್ ಗೆಲ್ತಾರೆ, ಈ ಬಾಲ್ ಗೆಲ್ತಾರೆ, ಈ ಬಾಲ್ ಫೋರ್ ಆಗುತ್ತೆ, ಸಿಕ್ಸ್ ಹೋಗುತ್ತೆ, ಬೋಲ್ಡ್ ಆಗ್ಬಿಟ್ರೆ ಆಘಾತ ಆಗಿ ಎಷ್ಟು ಜನ ಹೋಗ್ಬಿಟ್ಟಿದ್ದಾರೆ,
ಜನ ಜಮೀನುಗಳು ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಆಸ್ತಿಗಳು ಕಳ್ಕೊಂಡಿದ್ದಾರೆ, ಮನೆ ಮಠಗಳು ಕಳ್ಕೊಂಡಿದ್ದಾರೆ, ಸಂಸಾರಗಳು ಹೋಗ್ಬಿಟ್ಟಿದ್ದಾವೆ.
ದುಡ್ಡು ಹೋಯ್ತು, ಸಂಸಾರಗಳು ಹಾಳಾಗೋಯ್ತು ರೀ. ಹಾಂ
ಆ ತಾಯಿ ಹೇಳ್ತಾ ಇದ್ರೆ ನನಗೆ ಬೇಜಾರಾಗುತ್ತೆ, ಏನಪ್ಪ ಹಿಂಗೆ ಹೇಳ್ತಾಳೆ ಅಮ್ಮ, ನನ್ನ ಗಂಡ ಏನು ಈ ಸಲ ಗೆದ್ದಿಲ್ಲ ಅಂದ್ರೆ ಈಗ ಡೈವರ್ಸ್ ಕೊಡ್ತೀನಿ ಅಂದ್ರೆ ಗಂಡನಿಗೂ ಮ್ಯಾಚ್ಗೂ ಸಂಬಂಧ ಏನಿದೆ?
ನೋಡಪ್ಪ, ಆ ಲೆವೆಲ್ ಹೋಗಿದೆ IPL cricket ಹುಚ್ಚು. ಇದು ಇಂಡಿಯನ್ ಪ್ರಾಪರ್ ಲೀಗ್, ಇದು ಇಂಡಿಯನ್ ಪ್ರೀಮಿಯರ್ ಲೀಗ್ ಅಲ್ಲ.
ಅಲ್ಲ, ಸರ್ಕಾರದ ಒಂದು ಬೇಜವಾಬ್ದಾರಿ ಇಲ್ಲಿ ಎಷ್ಟು ದೊಡ್ಡದಾಗಿ ಎತ್ತು ಕಾಣ್ತಾ ಇದೆ ಅಂತ ಹೇಳಿದ್ರೆ ಯಾಕೆ ಜನ ಇದನ್ನೆಲ್ಲ ಅರ್ಥ ಮಾಡ್ಕೊಳಲ್ವಾ?
ಅಲ್ಲಲ್ಲ, ಸರ್ಕಾರ ಒಂದೊಂದು ನಾನು ಕೇಳ್ತೀನಿ ಜಯಪ್ಪ, ಸನ್ಮಾನ ಏನಕ್ಕೆ ಬೇಕಾಗಿತ್ತು? ಏನು ಘನಕಾರ ಸಾಧನೆ ಮಾಡಿದ್ದಾರೆ ಅಂತೇಳಿ ಇವ್ರು ಕಾರ್ಗಿಲ್ ಇದ್ದಾರಾ ಇಲ್ಲ ಮನೆ ಆಪರೇಷನ್ ಸಿಂಧೂರಲ್ಲಿ ಹೋಗಿದ್ರೆ ಇವರೆಲ್ಲ?
ದೇಶದ ಬಗ್ಗೆ ಜನರಿಗೆ
ಅಲ್ಲ, ಆಪರೇಷನ್ ಸಿಂಧೂರ,
ಕೋಟಿ ಕೋಟಿ ತಗೊಂಡು ಸನ್ಮಾನ.
ಆಪರೇಷನ್ ಸಿಂಧೂರಲ್ಲಿ ಪ್ರಾಣ ಕೊಟ್ಟವ್ರ ಮನೇಲಿ ಹೋಗಿ ನೀನು ಸಾಂತ್ವನ ಮಾಡಿದ್ದಾರೆ, ಸಾಂತ್ವನ ಹೇಳಿದ್ದಾರೆ ನೀವು.
ಅಲ್ಲ, ಇವ್ರ ಸನ್ಮಾನ ಕೋಟಿಗಳು ಕೋಟಿಗಳು ಕೊಟ್ಟು ಇವ್ರಿಗಿಷ್ಟು ವೈಭವ ಸನ್ಮಾನ, ಆ ಸನ್ಮಾನ ಕಾರ್ಯಕ್ರಮ ಮಾಡೋ ಕಾಲಕ್ಕೆ ಇಷ್ಟೊಂದು ಬೇಜವಾಬ್ದಾರಿ ತೋರಿಸಿ ಏನೋ ಇಷ್ಟೊಂದು ರಾಜ್ಯದಲ್ಲಿ ಅಮಾಯಕ ಅಂದ್ರೆ ಕಾಲು ತುಳಿತಕ್ಕೆ ಇಷ್ಟು ಜನ ಸತ್ತೋದ್ರಲ್ಲ,
ಹಾಂ, ಕಾಲು ತುಳಿತಾ, ಕಾಲು ತುಳಿತಾ, ಕಾಲು ತುಳಿತು, ಹಾಂ, ಜನ ಸತ್ತೋದ್ರು. ಹಾಂ, ನರಾಂತಕರು ಯಾರು ರೀ ಜಯಪ್ಪ?
ಏನು ಮಾಡೋದು ಇದು?
ನರಾಂತಕರು ಯಾರು?
ಸರ್.
ಅಲ್ಲ, ಆಪರೇಷನ್ ಸಿಂಧೂರಲ್ಲಿ ದೇಶನ ಕಾಪಾಡಿದ್ರಲ್ಲ, ಹಾಂ, ಆಮೇಲೆ ಅದಕ್ಕೆ ಮತ್ತೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಲ್ಲ, ಆವಾಗ ಆ ಮಾಡಿದವರು ಸನ್ಮಾನ ಮಾಡಲಿಲ್ಲ ನೀವು.
ಹ್ಮ್ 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 ಹ್ಮ್
ಸತ್ತವ್ರಿಗೆ ಏನೋ ಇದಾಗಿದ್ದೀರಾ? ಕಾಂಪನ್ಸೇಟ್ ಏನು ಕೊಟ್ಟಿದ್ದೀರಾ?
ಹ್ಮ್ ಅವ್ರಿಗೆ ಮಾಡ್ಬೇಕು ನಿಜವಾದಂಥ ಒಂದು
ಅವ್ರು ಅವ್ರ ವಿಚಾರಿಸಿದ್ದೀರಾ? ಮುಂದಿನ ನೆನೆಸ್ಕೊಂಡಿದ್ದೀರಾ? ಅದಿಲ್ಲ.
ಅವ್ರಿಗಾಗಿ ಕಾರ್ಯಕ್ರಮ ಮಾಡಬೇಕು.
ಏನೋ ಕ್ರಿಕೆಟ್ ಮ್ಯಾಚ್ ಇಲ್ಲ, ಕೋಟಿ ಕೋಟಿ ತಗೊಂಡು ಆಡು, ಬೆಟ್ಟಿಂಗ್ ಆಡಿ ಏನೋ ಆಡ್ಕೊಂಡು ಬರ್ತಾರೆ. ಅವ್ರ ಸನ್ಮಾನ ಏರ್ಪೋರ್ಟಿಂದ welcome ರಾಜಾರೋಷವಾಗಿ. ಸದ್ಯಕ್ಕೆ ಕುದುರೆಗಳು, ಕುದುರೆ ರಥಗಳಿರಲಿಲ್ಲ.
ಹಾಂ,
ಆ ಇದ್ದಿದ್ರೆ ಇನ್ನೂ ಚೆನ್ನಾಗಿತ್ತು. ನಿನ್ನೆ 4th ರೀ, ಜೂನ್ 4 ಯಾರು ಗೊತ್ತಾ? ಅವ್ರು ಗೊತ್ತಿದೆ ಜೂನ್ 4 ಏನಂತೇಳಿ?
ಗೊತ್ತಿಲ್ಲಣ್ಣ.
ನಾನು ನೋಡಿ ಕೃಷ್ಣರಾಜ ಒಡೆಯರ್ ಹುಟ್ಟಿದ್ದಿನ ನಿನ್ನೆ.
ಹಾಂ ಹಾಂ
ರಾಜ್ಯಕ್ಕೆ ಎಷ್ಟು ಮಾಡಿದ್ದಾರೆ. NGA factory ಸ್ಥಾಪನೆ ಮಾಡಿದ್ರು, ಮೈಸೂರು ಸೊಪ್ಪು ಡಿಸೈನ್ ಫ್ಯಾಕ್ಟ್ರಿ ಮಾಡಿದ್ರು, ಮಂಡ್ಯ ಶುಗರ್ಸ್ ಮಾಡಿದ್ರು, ಎಷ್ಟೇ ಮಾಡಿ ಭದ್ರಾವತಿ ಸ್ಟೀಲ್ಸ್ ಐರನ್ ಫ್ಯಾಕ್ಟ್ರಿ ಮಾಡಿದ್ರು.
ಹಾಂ ಹಾಂ ಹಾಂ
ಸ್ವಂತ ದುಡ್ಡು ಕೊಟ್ಟು ಒಡವೆಯನ್ನು ಅಡವಿ ಇಟ್ಟು
ಹ್ಞೂ
ಫ್ಯಾಕ್ಟ್ರಿ ಸ್ಥಾಪನೆ ಮಾಡಿ KRS dam ಕಟ್ಟಿದ ಮಹಾನುಭಾವರು ಹುಟ್ಟಿದಬ್ಬ ನಿನ್ನೆ.
ನಮ್ಮ ಭಾಗದಲ್ಲಿ ಕೆರೆ ಕಟ್ಟೆಗಳೆಲ್ಲ ಕಟ್ಟಿದ್ದವ್ರೆ.
ಅಲ್ಲ, ಅವ್ರು ನೆನೆಸ್ಕೊಳ್ತೀರ ನಿನ್ನೆ ನೀವು? ಯಾರು ಹುಚ್ಚುಚ್ಚಾಗಿ ಕ್ರಿಕೆಟ್ ಆಡಿದ್ರಲ್ಲ ಅವ್ರ ಬಗ್ಗೆ ನೀವು ಸನ್ಮಾನ ಮಾಡ್ತೀರಿ ವಿಧಾನಸೌಧ ಮುಂದೆ. ಎಷ್ಟು ಅವಮಾನ ರೀ. ಕನ್ನಡಿಗರೇನ್ರಿ ನಾವು? ನೋಡಿ, ನೀವು ಹೋಗಲಿ ಒಂದು ಕ್ಷಣ ನಾಡು ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೆನೆಸ್ಕೊಂಡ್ರ? ಅವ್ರು ಹುಟ್ಟಿದಬ್ಬ ರೀ June 4. ರಾಜ್ಯಕ್ಕೆ ಎಷ್ಟು ಮಾಡಿದ್ರೆ ಸರಿ. ಸಾಲು ಮರಗಳು, ತಿರುಪತಿಗೆ ಹೋಗೋವರಿಗೆ ನಡಿಲ್ಲ ಈ ಕಡೆಗಳ ಮರಗಳು, KRS dam, ಊರೂರು ಕೆರೆ ಕುಂಟೆ ಕಟ್ಟೆಗಳು ಕಟ್ಟಿದವರಲ್ಲ ರೀ ಮಹಾನುಭಾವರು. ಅವ್ರು ಇಷ್ಟು ಕೇಳಿದ್ರೆ ಆ ಸ್ವಂತ ಆ ಬಂಗಾರದ ಒಡವೆಗಳನ್ನ ಅಡವಿ ಇಟ್ಟು ಭದ್ರವಾದ ಸ್ಟೀಲ್ಗಳನ್ನ ಐರನ್ ಮಾಡಲೇಬೇಕು ಮಾಡಿದ್ರು. ಮೈಸೂರು ಸೋಪ್ ಡಿಟರ್ಜೆಂಟ್ಸ್ ಫ್ಯಾಕ್ಟ್ರಿ ಇಟ್ಟರು. ಇವತ್ತು ಎಷ್ಟು ಜನ ಬದುಕ್ತಾ ಇದ್ದಾರೆ ರೀ. ಆ ಮೈಸೂರು ಸೋಪ್ ಸಾಪ್ ಘಮ ಘಮ ಈ ಪ್ರಪಂಚ ಹರಡ್ತಾ ಇದೆ. ಈಗ ಆ ಮದ್ಯದ ಹೆಸರು ಇಟ್ಕೊಂಡಿರೋ, ಮದ್ಯದ ಬ್ರ್ಯಾಂಡ್ ಹೆಸರು ಇಟ್ಕೊಂಡಿದಾರಲ್ಲ, ಆ ಟೀಮ್ ಗೆದ್ರೆ ಖಾಸಗಿ ಟೀಮು, ಖಾಸಗಿ ಒಡೆತನದಲ್ಲಿ, ಖಾಸಗಿ ಪ್ರಾಯೋಜಿಕ ಕಾರ್ಯಕ್ರಮದಲ್ಲಿ ಅವರು ಸನ್ಮಾನ. ನೀವು ಏನು ಮಾನ ಹಾಕಿದಾರೆ ಅಂತ ಅವ್ರಿಗೆ ಸನ್ಮಾನ. ನಮ್ಮ ರಾಜ್ಯದ ಅಧಿಕೃತ ಟೀಮ್ ಏನ್ರಿ ಅದು? ಒಬ್ಬ ಕನ್ನಡಿಗರನ್ರಿ, ಒಬ್ಬನ್ರಿ ಕೊಟ್ಟೇವ್ರಿತ್ತು ನನಗೆ. ಇದ್ದವ್ರದೆಲ್ಲ ಓಡಿಸ್ಬಿಟ್ರಲ್ರಿ ನೀವು. ಆ ರಾಜ
ಅಣ್ಣ, ಇದೆಲ್ಲ ನಮ್ಮ ಹುಡುಗ ಇವ್ರಿಗೆ ಗೊತ್ತಾಗಲ್ವಾ ಯುವಕರಿಗೆ?
ಅವ್ರಿಗೆ ಬೆಂಗಳೂರು ಬೆಂಗಳೂರು ಆಸೆ ರೀ ಇರುತ್ತೆ, ಬೆಂಗಳೂರು ಬೆಂಗಳೂರು ಅಂತ ಆಸೆ. ಆ ಬೆಂಗಳೂರು ಅಂತೇಳಿ ಆಸೆ ಇಟ್ಕೊಂಡಿದ್ದಾರೆ ರೀ. ಇನ್ನು ಅವ್ರು ವಿಜಯ ಮಲ್ಯ ಅದು ಓನರ್ ತಂದ್ಕೊಂಡಿದ್ದಾರೆ. ವಿಜಯ ಮಲ್ಯ ಮಾರ್ಬಿಟ್ಟ ರೋಡ್ ಓಡೋದು ಅವನು. ಬೇರೆ ಸೇರೋ ಇಂಡಿಯಾ ಸ್ಪಿರಿಟ್ಸ್ ಕಂಪ್ನಿ ಅಂತ ಅದು ನಮಗೆಲ್ಲ ಗೊತ್ತಿಲ್ಲ, ನಮ್ಮೂರ್ದಲ್ಲ ರೀ ಅದು.
ನಾವು ಸ್ಪಿರಿಟ್ಗಳಾಗೋಗಿ ಇವತ್ತು ಬಲಿಪಶುಗಳಾಗಿ ಹೋಗ್ತಾ ಇದ್ವಿ
ಬಲಿ ಪಶುಗಳೇನ್ರಿ ಹಾಳ ಹೋಗ್ತಾರೆ ಕುಟುಂಬ ನೋಡ್ರಿ. ಇನ್ನ 5-10 ವರ್ಷ ನಡೆದ್ರೆ ಇದೇ IPL ಇದೇ ಥರ ನಡೆದ್ರೆ ವಿದ್ಯಾರ್ಥಿಗಳೆಲ್ಲ ರೋಡಲ್ಲಿ ಅಲಿತಾರೆ, ಭಿಕ್ಷೆ ಬೇಡ್ಕೊಳ್ತಾರೆ.
ದೇಶ.
ಯಾರು ಕೆಲಸ ಮಾಡಲ್ಲ, ಉದ್ಯೋಗಕ್ಕೆ ಹೋಗಲ್ಲ. ಬೆಟ್ಟಿಗೆ ಕಟ್ಕೊಂಡು ಸಿಕ್ಸರು ರೋಡಲ್ಲಿ ಸಿಕ್ಸರು ಫೋರು ಬೋಲ್ಡು ಬೋಲ್ಡು ಓ ಗೆದ್ವಿ ಗೆದ್ವಿ ಅಂತ ಹೋಗ್ತಾರೆ ರೀ. ಆ ಪರಿಸ್ಥಿತಿ
ಅಲ್ಲಲ್ಲ, ಆ ಜೋಶಲ್ಲಿ ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಸುತ್ತೋಗಿದಾರಂತೆ.
ಆಗಿದ್ದಾರೆ. ಆ ಮ್ಯಾಚ್ ನೋಡಿ ಈ ಟೀಮ್ ಗೆಲ್ಬೇಕು ಆ ಟೀಮ್ ಗೆಲ್ಬೇಕು ಅಂತೇಳಿ ಅದಕ್ಕೆ ಆಘಾತವಾಗಿ ಅದು ಹೋಗಿದ್ದಾರೆ. ಬೆಟ್ಟಿಂಗ್ ದುಡ್ಡು ಕೂಡ ಲಾಸ್ ಮಾಡಿಕೊಂಡು ಆ ನೋವು ಅನುಭವಿಸಿ ಅದು ಕೆಲವು ಹಂಗೆ ಹೋಗಿದ್ದಾರೆ. ಇನ್ನು ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾವ್ರೆ. ಇದು ಸಾವಿನ ನರ ರೂಪ ತೋರಿಸ್ತಾ ಇದೆ ಇದು.
ಓಹೋ ಹೋ.
ಎಷ್ಟು ಜನ ಸಾಯ್ತಾ ಇರೋದ್ರಿ, ಎಷ್ಟು ಜೀವನ ಹಾಳ್ರಿ. ಅವ್ರು ನೋಡಿ ಮಕ್ಕಳು ಪೇರೆಂಟ್ಸ್ ಆಳ್ತಾವ್ರಿ. ಇದಕ್ಕೊಂದು ಗತಿ ಕೊಡಿಸ್ಬೇಕ್ರಿ.
ಅಲ್ಲಲ್ಲ, ಇದಕ್ಕೆಲ್ಲ ಪೇರೆಂಟ್ಸು ಮನೆಗಳಲ್ಲಿ ಈ ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ತಯಾರು ಮಾಡಿ ಬಿಡ್ಬೇಕಲ್ಲ ಇವ್ರನ್ನ.
ಮಕ್ಕಳು ಬಿಡ್ತಾರಾ?
ಅಲ್ಲಲ್ಲ, ಈಗ ಇವ್ರನ್ನ ಏನಾದ್ರೂ ಆಗಲಿ, ಇವು ಟೋಟಲ್ ಆಗಿ ಈ ಒಂದು ಇದರಿಂದ ಆಚೆ ಬರಬೇಕು. ಯಾವ್ದ್ರಿಂದ? ಈ ಮಂಕಿಂದ ಆಚೆ ಬರಬೇಕು ವಿದ್ಯಾರ್ಥಿಗಳು, ಯುವಕರು.
ಈ ಮಂಕಿನ ಈ ಜೂ ಈ ಮಂಕಿಂದ ಬರಬೇಕು ಅಂದ್ರೆ, ಈ ಜೋಶಿಂದ ಹೊರಡಬೇಕು ಅಂದ್ರೆ ಇಮ್ಮಿಡಿಯೇಟ್ ಆಗಿ IPL ban ಮಾಡ್ಬೇಕ್ರಿ. ನೀವೇನೇ ಹೇಳ್ರಿ, ಏನ್ರಿ
ಅಲ್ಲ, ಇಡೀ ದೇಶದಲ್ಲಿ.
ನಮ್ಮ ಭಾರತ ದೇಶದಲ್ಲಿ ಏನಿದೆ vigilance team, coachers, fielding coach, bowling coach, leg spin coach, off spin coach, fast bowling coach ಎಲ್ಲ ವಿದೇಶಗಳೇ.
ಅಣ್ಣ, ಅಣ್ಣ, ಈಗ ಈ ನಮ್ಮ ದೇಶ ಬಿಟ್ಟರೆ ಬೇರೆ ರಾಷ್ಟ್ರಗಳಲ್ಲಿ ಎಲ್ಲೂ ಇಲ್ಲ ಅಂತ ಹೌದಾ ಇದು?
ಆಸ್ಟ್ರೇಲಿಯಾದಲ್ಲಿ ಪಿಕಪ್ ಆಗಿಲ್ಲ.
ಆಗಿಲ್ವಾ?
ಆಗಿಲ್ಲ. ಪಾಕಿಸ್ತಾನ ಇದ್ದಾರೆ, ಸುಲಭವಾಗಿ ಸರಿಯಾಗಿ ಆಡ್ತಾ ಇಲ್ಲ ಅದು. ಆಸ್ಟ್ರೇಲಿಯಾದಲ್ಲಿ ಇದೆ. ಅದು ಏನು ನಡೀಲಿಲ್ಲ.
ಆದ್ರೆ ಇಂಡಿಯಾದಲ್ಲಿ ಮಾತ್ರ
ಶ್ರೀಲಂಕಾದಲ್ಲಿ ಮಾಡ್ತಾ ಇದ್ದಾರೆ. ಈ ಶ್ರೀಲಂಕಾದಲ್ಲಿ ಮಾಡ್ತಾವ್ರೆ, ಕ್ಲಿಕ್ ಆಗಲಿಲ್ಲ. ನಮ್ಮದೇ ಕ್ಲಿಕ್. ಅವರು ಹೇಳ್ತಾರೆ, ವಿದೇಶಿ ಆಟಗಾರರು ಏನು ಇಂಡಿಯಾದಲ್ಲಿ ಎಂಥ ಮ್ಯಾಚ್ಗೂ ಕನಿಷ್ಠ 30,000 ಜನ ಬರ್ತಾರಲ್ರಿ. ನಿನ್ನೆ ಅಹಮದಾಬಾದ್ ಸ್ಟೇಡಿಯಮಲ್ಲಿ 1,32,000 ನೋಡಿದ್ದಾರೆ ಮ್ಯಾಚ್ ರೀ. ಇನ್ನು ಟಿವಿಲಿ ಎಷ್ಟು ಜನ ನೋಡಿರ್ಬೇಕ್ರಿ?
ಸಿನಿಮಾ ಥಿಯೇಟರ್ಗಳಲ್ಲಿ ಇವತ್ತು
ವ್ಯೂಸು ಪರ್ದೆ ಹಾಕೊಂಡು, ಸಿನಿಮಾದಲ್ಲಿ ಪರ್ದೆ, ಕ್ಲಬ್ಗಳಲ್ಲಿ ಪರ್ದೆ, ಆಯಾ ಸ್ಟ್ರೀಟ್ಗಳಲ್ಲಿ, ರಸ್ತೆಗಳಲ್ಲಿ, ಬೆಂಗಳೂರಲ್ಲಿ ಪರ್ದೆ ಹಾಕೊಂಡು ಮ್ಯಾಚ್ ಮಾಡಿದಾರೆ ರೀ. ಹೋಟ್ಲಲ್ಲಿ ಪರ್ದೆ ರೀ.
ನಾನೇನೋ ಬೆಂಗಳೂರಲ್ಲಿ
ಬೆಟ್ಟಿಂಗು, ಕುಡಿತ ಜಾಸ್ತಿ ಆಗಿದೆ.
ಅಣ್ಣ,
ಕುಡುಕು ಜಾಸ್ತಿ ಆಗಿದ್ದಾರೆ. ಕುಡಿತ.
ಕುಡಿತ ಜಾಸ್ತಿ ಆಯ್ತು.
ಮೊನ್ನೆ
ಓ, ಅವ್ರ ವ್ಯಾಪಾರ ಇದು ಈ ರೀತಿ. ಓ, ಈ ಕ್ರಿಕೆಟ್ ಇಂದ.
ಮ್ಯಾಚ್ ಕುಡ್ಕೊಂಡು ಮ್ಯಾಚ್ ನೋಡೋದು. ನೋಡಿದ್ರ ಪೇಪರಲ್ಲಿ ಒಂದಿನ ಸೇಲ್ಸ್ ಎಷ್ಟು ಜಂಪ್ ಆಗಿದೆ ಅಂತೇಳಿ.
ಅಬ್ಬಾ ಅಬ್ಬಾ ಅಬ್ಬಾ. ಅಲ್ಲೆಲ್ಲ ಮೈಸೂರಲ್ಲಿ ಫ್ರೀ ಆಗಿ ಕೊಟ್ರಂತೆ ಕುಡಿಯೋಕ್ಕೆ ಅವ್ರಿಗೇನೋ ಕೆಲವರು.
ಸಾಧ್ಯ ಇಲ್ಲ. ಆಮೇಲೆ ಇದೆಲ್ಲ ಏನು ತೋರಿಸ್ತಾ ಇದೆ?
ಸಮಾಜವನ್ನು ನಿರ್ನಾಮ ಮಾಡೋದು.
ನಾವು ಎತ್ಕೊಂಡು ಹೋಗ್ತಾ ಇದೀವಿ.
ಅಲ್ಲ, ಸಮಾಜ ಸರ್ವನಾಶ ಆಗೋದಕ್ಕೆ ಇವೆಲ್ಲ ತೋರಿಸ್ತಾ ಇರೋದು.
ಜೂಜು, ಕುಡುಕರು, ನಿದ್ದೆ ಹಾಳು, ಕೆಲಸ ಹಾಳು, ಸೋಮಾರಿಗಳು.
ಇದು ದೇಶ.
ಇದು ನಡೀತಾ ಇದೆ IPL ಇಂದ. ಅವ್ರ ಪ್ರಾಣ ಹೋಗೋದು.
ಅಲ್ಲಲ್ಲ, ಇದು ದೇಶದ ಅಭಿವೃದ್ಧಿಯ ಒಂದು ಸಂಕೇತನಾ?
ಎಲ್ಲಿ ಜಯಪ್ಪ, ಎಲ್ಲಿ? ಬೇಡಪ್ಪ, ಕೋಟ್ಯಾಂತರ ರೂಪಾಯಿ ಅವ್ರು ಸಂಪಾದಿಸ್ತಾ ಇದ್ದಾರೆ. ನಮ್ಮ ದುಡ್ಡು ರೀ. ಆ ಬೆಟ್ಟಿಗಳು ಕಟ್ಟಿ ಕಟ್ಟಿ
ನಮ್ಮ ವಕೀಲರು ಕೂಡ ನಿನ್ನೆ ಯಾವುದೋ ಒಂದು ಸಂಭ್ರಮ ಮಾಡಿದ್ರು KOLAR ಲ್ಲಿ, ಅದನ್ನು ಪೇಪರಲ್ಲಿ ನೋಡಿದೆ. ಏನು, ನಾವು ಕೂಡ ಇದಕ್ಕೆ ಒಳ್ಳೆ ಸಂದೇಶ, ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಬೇಕು. ಅಲ್ಲ, ಕ್ರೀಡೆ ಆಸಕ್ತಿ ಇದೆ, ಗೌರವಿಸೋಣ.
ಅಲ್ಲ, IPL team ಬೆಂಗಳೂರು ಟೀಮ್ ಇದೆ, ಬೆಂಗಳೂರು ಟೀಮು.
ಆದ್ರೆ ಇಂಥವೆಲ್ಲ ವಿರೋಧಿಸ್ಬೇಕಲ್ಲ.
ಬೆಂಗಳೂರು ಟೀಮ್ ಹೆಸರು ಏನ್ರಿ ಜಯಪ್ಪ?
ಹೇಳಿ ಸ್ವಾಮಿ.
ಆ ಟೀಮಿಗೆ ಹೆಸರು ರಾಯಲ್ ಚಾಲೆಂಜರ್ಸ್ ಇದೆ.
ಅದು
ಅಲ್ಲ ಅಲ್ಲ, ಮದ್ಯಪಾನದ ಹೆಸರು ಮೈಸೂರು ಸೋಪ್ಸ್ ಹೆಸರಿದೆಯಾ?
ಮೈಸೂರು ಸೋಪ್ ಹೆಸರಿಲ್ಲ.
NGF ಹೆಸರಿದೆಯಾ?
ಇಲ್ಲ.
ನಮ್ಮ HAL ಹೆಸರು, HAL.
ಕರ್ನಾಟಕದವರಾದ್ರೆ ಇಡ್ಬೋದಾಗಿತ್ತಲ್ಲ.
HALಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಈ ಥರ ಜನ್ಮದಿನ 700 ಎಕರೆ ಕೊಟ್ಟಿದ್ದಾರೆ, 716 ಏಕರ್ಸ್ ಕೊಟ್ಟಿದ್ದಾರೆ.
ಓಹೋ, HALಗೆ.
HALಗೆ. ಆ MULBAGAL ಬರ್ತೀವಲ್ಲ, ಲೆಫ್ಟ್ ಇಲ್ಲ, 716 ಏಕರ್ಸ್ ಕೊಟ್ಟಿದ್ದಾರೆ.
ಓಹೋ.
ಒಂದು ಮೈಸೂರು ಸೋಪಿಗೆ ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ?
ಶುಗರ್ ಮಿಲ್ ಕಾರ್ಖಾನೆ ಇದು.
ಮಂಡ್ಯ ಶುಗರ್ಗೆ, ಮಂಡ್ಯ ಶುಗರ್ಸ್ಗೆ ಅವರು ಇಟ್ಟಿದ್ದಾರೆ ಅಂದ್ರೆ ಮಂಡ್ಯ ಶುಗರ್ಸ್ ಇಟ್ಟಿದ್ದಾರೆ ಹೆಸರು. ನಮ್ಮ ಬೆಂಗಳೂರು ಟೀಮ್ಗೆ ಮಂಡ್ಯ ಶುಗರ್ಸ್ ಟೀಮ್ ಅಂತ ಇಟ್ಟಿದ್ದಾರಾ?
ಇಟ್ಟಿಲ್ಲ.
ಅಲ್ಲಿ ಮೈಸೂರು ಮಹಾರಾಜ ಇಟ್ಟಿದ್ದಾರಾ?
ಇಟ್ಟಿಲ್ಲ.
ಹೈದರಾಬಾದ್ ಅವರು, ಹೈದರಾಬಾದ್ ಸುಲ್ತಾನ್ಸು, ಪಂಜಾಬ್ ಕಿಂಗ್ಸು, ಡೆಲ್ಲಿ ಕ್ಯಾಪಿಟಲ್ಸು. ನಮ್ಗೆ ಗೊತ್ತಿಲ್ಲ.
ಅವ್ರು ಇಟ್ಟಿರೋದು ಹಂಗೆ.
ಹಂಗೆ.
ಅವ್ರ ರಾಜ್ಯದ ಒಂದು ಗುರುತು, ಹೆಗ್ಗುರುತು.
ಅದನ್ನ ಮಾಡಿದ್ದಾರೆ.
ಆದ್ರೆ ನಮ್ಗೆ ಹೆಗ್ಗುರುತಿಲ್ಲ.
ಅದನ್ನಾದ್ರೂ ಅವ್ರು ಮಾಡಿದಾರೆ. ನಮ್ಮ ರಾಜ್ಯದ ನಮ್ಮ ಬೆಂಗಳೂರು ಟೀಮ್ ಅವರು ರಾಯಲ್ ಚಾಲೆಂಜರ್ಸ್.
ಅಯ್ಯೋ, ಕುಡುಕರು ಅದು.
ವಿಸ್ಕಿ ಹೆಸರು ಇದು.
ವಿಸ್ಕಿ, ಯಾಕಂದ್ರೆ ಎಲ್ಲ ಕುಡಿದು ಕುಡಿದು ಹಾಳಾಗೋಗ್ಲಿ ಅಂತ.
ರಾಯಲ್ ರಾಯಲ್ ಚಾಲೆಂಜ್ ಬೀರು ಇದೆ ರೀ.
ಯಾರ್ದಿದ್ದು? ಮಲ್ಯದ ಮೊದಲು ಮಧ್ಯ ಮಲ್ಯ ಇದ್ದಲ್ಲ, ಮಲ್ಯ ಅವನದ್ದು.
ಅಣ್ಣ ಅಣ್ಣ, ಇದನ್ನು ಪ್ರಬುದ್ಧರು ಇದನ್ನು ಮನವರಿಕೆ ಮಾಡಬೇಕು, ಸಮಾಜಕ್ಕೆ ಅರಿವು ಕೊಡಬೇಕು. ಈ ಸಮಾಜವನ್ನ ಮುಂದೆ ನಾವು ಈ ರೀತಿ ಬಿಟ್ಟರೆ ನಮ್ಮ ಕೈಗೆ ಸಿಗಲ್ಲ, ಈ ದೇಶ ಈ ರಾಜ್ಯ ಇರಲ್ಲ. ಇದನ್ನೆಲ್ಲ ಕೂಡ ಸರಿಪಡಿಸ್ಬೇಕಾದ್ರೆ ಈ ಅಂತ ಅರಿವು ಆಗ್ಬೇಕಣ್ಣ. ಇಂಥದ್ದನ್ನ ಏನೋ ಸಮಾಜಕ್ಕೆ ಮನವರಿಕೆ ಮಾಡಿಕೊಡೋರು ಬೇಕು.
ಸರ್ಕಾರವೇ ಮುಂದೆ ಬಂದು ಮಾಡಿಸ್ತಾ ಇದ್ದಾರೆ ಸನ್ಮಾನಗಳು.
ಅಲ್ಲ, ಇಲ್ಲಿ ಇಂಥ ಸರ್ಕಾರಗಳನ್ನ ಬುದ್ಧಿ ಹೇಳ್ಬೇಕಣ್ಣ ಇಂಥ ಸರ್ಕಾರಗಳಿಗೆ.
ಆ ಮ್ಯಾಚ್ ನೋಡೋಕ್ಕೆ, ಆ ಮ್ಯಾಚ್ಗಳು ಹೋಗೋದಕ್ಕೆ, ಮ್ಯಾಚ್ ನೋಡೋಕ್ಕೆ ಯಾರು ಹೋಗಿದ್ರು ಗೊತ್ತಾ? ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅದೆಷ್ಟು ಸಲ ಹೋಗಿದ್ದಾರೆ ಈ ಮ್ಯಾಚ್ ನೋಡೋಕ್ಕೆ. ಅವರೇ ಹೋಗಿ ದಾರಿದೀಪ ಆಗ್ತಾ ಇದ್ದಾರೆ ನೋಡೋಕ್ಕೆ ಮ್ಯಾಚ್ಗಳನ್ನ. ಜನಕ್ಕೆ ಹುಚ್ಚಿಲ್ದೇ ಇರುತ್ತಾ?
ಅಲ್ಲಲ್ಲ, ಆತನು CM ಆಗಿ ಈ ಇಂದು ಇದನ್ನು ಯೋಚನೆ ಮಾಡಿ, ಅರೆ ಈ ಕಾರ್ಯಕ್ರಮ ಈ ರೀತಿ ರೂಪಿಸಿದ್ರೆ ಈ ರೀತಿ ತೊಂದರೆ ಆಗ್ತದೆ, ಜನ ತುಂಬೋಗ್ತಾರೆ, ಹೆಚ್ಚು ಕಮ್ಮಿಗಳಾಗ್ತವೆ ಅನ್ನೋದು ಒಂದು ಮನವರಿಕೆ ಅವ್ರಿಗಾಗ್ಲಿಲ್ವಾ?
ಒಂದು ಯೋಚನೆ
ಅಧಿಕಾರಿಗಳು ಹೇಳಿದ್ರು ಕೂಡ ಮತ್ತೆ ಕಾರ್ಯಕ್ರಮ ಹಾಗೆ ಮಾಡಿದಾರಂದ್ರೆ ಇವರು ಇದೇನೋ
ಕಾರ್ಯಕ್ರಮ ಮಾಡೋದಿಲ್ಲ. ಅದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು.
ಯೋಚನೆ ಮಾಡಿಲ್ಲ, ಯಾಕೆ?
ಈ ಟೀಮ್ ಯಾರ್ದು?
ಓ ಓ
ಇಲ್ಲಿ ಕನ್ನಡಿಗರು ಚೆನ್ನಾಗಿದ್ದಾರೆ, ಒಬ್ರು ಇದ್ದಾರೆ ನೋಡಿ ಕನ್ನಡಿಗರೇ.
ಅದು ಹೇಳ್ತಾ ಇದ್ರಿ, ಪದೇ ಪದೇ ಹೇಳ್ತಾ ಇದ್ರಿ, ಇಲ್ಲ ಅನ್ನಿಲ್ಲ. ನಿನ್ನೆ ಈ ಒಂದು ಅನಾಹುತವನ್ನ, ಈ ದುರಂತವನ್ನು ತಪ್ಪಿಸೋಕ್ಕಾಗಲಿವಲ್ಲ ಈ ಸರ್ಕಾರಕ್ಕೆ. ಯಾಕೆ ಇವರು ಇಷ್ಟು ಬೇಗ ಇಷ್ಟು ಬೇಜವಾಬ್ದಾರಿಯಿಂದ ತೀರ್ಮಾನ ತಗೊಂಡ್ರು? ಈ ದುರಂತಕ್ಕೆ ಇಷ್ಟು ಕಾರಣಕರ್ತರನ್ನ ಈ ಕೂಡಲೇ ಇದ್ರ ಬಗ್ಗೆ ಒಂದು ಆಯೋಗ ಆಗಬೇಕು. ಯಾರು ಇದರಲ್ಲಿ ಏನೋ ಬೇಜವಾಬ್ದಾರಿತನ ತೋರಿಸಿದಾರ ಅವರೆಲ್ಲರೂ ಕೂಡ ಒಂದು ರೀತಿ ಶಿಕ್ಷೆಗೆ ಒಳಗಾಗಬೇಕು.
ಒಳ್ಳು ಅಂತೇಳಿ
ಯಾಕಂತ ಹೇಳಿದ್ರೆ ಇಡೀ ರಾಜ್ಯವನ್ನ ಈ ರೀತಿ ನಾವು ಈ ದಿಕ್ಕಲ್ಲಿ ತಗೊಂಡೋಗಿ ಕೊನೆಗೂ ಆ ದುರಂತ ಅವರ ಪ್ರಾಣಗಳು ಬಲಿ ತಗೊಳ್ಳೋವರೆಗೂ ಹೋದ್ರು, ಅವರ ಸಂಸಾರಗಳು ಹೋಯ್ತು, ಅವ್ರ ಬದುಕುಗಳು ಹೋಯ್ತು, ಅವ್ರ ಉದ್ಯೋಗ ಹೋಯ್ತು, ಎಲ್ಲ ಹೋಗಿ ಲಾಸ್ಟ್ಗೆ ಅವ್ರ ಪ್ರಾಣಗಳು ತಗೊಂಡ್ರು.
ನೋಡ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯವರು ಮೈಸೂರು ಮಹಾರಾಜರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಲ್ಲೇ ಮಾಡಬೇಕು ಅಂತೇಳಿ 1000 ಎಕರೆ ಕೊಟ್ಟರು.
ಹ್ಮ್
ಇನ್ನು ಅವ್ರು ಹುಟ್ಟಿದಬ್ಬ, ಅವ್ರು ಹುಟ್ಟಿದಬ್ಬ ನೆನ್ನೆ ನಾಲ್ವಡಿ ಕೃಷ್ಣರಾಜ ಒಡೆಯವ್ರದ್ದು June 4.
ಹ್ಮ್
ನೀವು ಕೊಟ್ಟು ಕಾಣಿಕೆ ಇದ್ದಾರಾ? ಸಾವುಗಳ
ಸಾವುಗಳು ಕಾಣಿಕೆ ಕೊಟ್ಟರು. ಈ ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ನೋಡಿ ನಿಮ್ಮ ದಿನಾಚರಣೆಯನ್ನ ಈ ರೀತಿ ಮಾಡ್ತಾ ಇದ್ದೀವಿ.
ಕೊಟ್ಟರು. ಯಾರೋ ನಾನು ಕನ್ನಡಿಗ ಮ್ಯಾಚ್ ಗೆದ್ದರೆ ಖಾಸಗಿ ಟೂರ್ನಮೆಂಟು ಅವ್ರಿಗೆ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ ಜನ್ಮದಿನದಂದು ಈ ಕಾಣಿಕೆ ಕೊಟ್ಟಿದ್ದಾರೆ.
ಅವರು ಜನ್ಮದಿನಾಚರಣೆ ಈ ಕೊಡುಗೆ ಕೊಟ್ಟಿದ್ದಾರೆ
ಆ ಮಹಾನುಭಾವರೇ ನಮಸ್ಕಾರಪ್ಪ, ಫಸ್ಟು ಚೆನ್ನಾಗಿರಿ ನೀವು.
ನಿಮಗೂ ನಿಮ್ಮ ಸರ್ಕಾರಕ್ಕೂ.
IPL ban ಮಾಡ್ರಿ, ದಯವಿಟ್ಟು ಮಾಡ್ರಿ IPL ban.
ಹಾ,
Thank you.
ತುಂಬಾ ಧನ್ಯವಾದಗಳಣ್ಣ, ಒಳ್ಳೆ ವಿಷಯ.
ಆಯ್ತಮ್ಮ.